ಯಾತಕ್ಕಾಗಿ ಹೋರಾಟ? ಅಧಿಕಾರ ದರ್ಪ ತೋರಿಸಿದಂತ ಪ್ರದೀಪ್ ಹಿರೇಮಠ ಅವರಿಗೆ, 60 ವರ್ಷದ ಶಿಕ್ಷಣ ಸಂಸ್ಥೆಯಲ್ಲಿ ಬಂದು ಅಧಿಕಾರ ದರ್ಪ ತೋರಿಸಿದಂತ ಪ್ರದೀಪ್ ಹಿರೇಮಠ ಅವರಿಗೆ, ವಕ್ಫ್ ಕಾನೂನನ್ನು ಗಾಳಿಗೆ ತೋರಿದಂತ ಪ್ರದೀಪ್ ಹಿರೇಮಠ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು.
ಬೇಕೇ ಬೇಕು, ಬೇಕಪ್ಪ ಬೇಕು. ಕಾನೂನಿನ ಅರಿವಿಲ್ಲದ ಪ್ರದೀಪ್ ತಹಸೀಲ್ದಾರನಿಗೆ, ಕಾನೂನನ್ನು ಅರಿಯದ ಪ್ರದೀಪ್ ತಹಸೀಲ್ದಾರನಿಗೆ, ಅಧಿಕಾರ ದರ್ಪವನ್ನು ತೋರಿದ ತಹಸೀಲ್ದಾರನಿಗೆ, ವಕ್ಫ್ ಕಾನೂನನ್ನು ಅರಿಯದ ಪ್ರದೀಪ್ ಹಿರೇಮಠ ತಹಸೀಲ್ದಾರನಿಗೆ ಧಿಕ್ಕಾರ, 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 ಧಿಕ್ಕಾರ.
ಸಂಸ್ಥೆಯ ಕೆಲವೊಂದು ವಿಷಯಗಳನ್ನು ಸವಿಸ್ತಾರವಾಗಿ ತಮ್ಮ ಮುಂದೆ ಇಡ್ತಾ ಇದ್ದೇನೆ. ಮಾನ್ಯರೇ, ವಕ್ಫ್ ಎಂದರೇನು? ಬಹಳಷ್ಟು ಜನರಿಗೆ ವಕ್ಫ್ ಎಂದರೇನು ಗೊತ್ತಿಲ್ಲ. ವಕ್ಫ್ ಎಂದರೆ ಅಲ್ಲಾಹನ ಹೆಸರಿನಲ್ಲಿ ಎಲ್ಲವನ್ನು ಕೊಟ್ಟು ಬಿಡುವುದು, ಬಿಟ್ಟು ಬಿಡುವುದು, ಇದಕ್ಕೆ ವಕ್ಫ್ ಎನ್ನುತ್ತಾರೆ, ವಕ್ಫ್ ಎನ್ನುತ್ತಾರೆ. ಆದರೆ ಇಳಕಲ್ ನಗರದಲ್ಲಿ ಒಂದು ಅಂಜುಮನ್ ವಿದ್ಯಾಸಂಸ್ಥೆ ಸುಮಾರು 60 ವರ್ಷಗಳಿಂದ ನಡೀತಾ ಬಂದಿದೆ. ಅಂಜುಮನ್ ವಿದ್ಯಾಸಂಸ್ಥೆ 1965ರಲ್ಲಿ ಚಾರಿಟಿ ಕಮಿಷನ್ ಬೆಳಗಾವಿಯಲ್ಲಿ ರಿಜಿಸ್ಟರ್ ಆಯಿತು. 1967ರಲ್ಲಿ SMS Khadri ಪ್ರೌಢಶಾಲೆ, ಉರ್ದು ಪ್ರೌಢಶಾಲೆ ಅಂತ ಪರವಾನಗಿಯನ್ನ ನೀಡಲಾಯಿತು. 1968, 69, 70, 71ರಲ್ಲಿ SMS Khadri Urdu ಪ್ರೌಢಶಾಲೆಗೆ ಅನುದಾನವನ್ನು ನೀಡಲಾಯಿತು. ಆದರೆ ಇಳಕಲ್ ನಗರದ 6 ಎಕರೆ 37 ಗುಂಟೆ ಜಾಗೆಯನ್ನ ಮೆಹಬೂಬ್ ಹಾಸಿಂ ಸಾಬ್ ಬೇಕುದ್ರಿ ಎನ್ನುವರು ಖರೀದಿ ಮಾಡಿದರು. 1970ರಲ್ಲಿ ಖರೀದಿ ಮಾಡಿ 1971ರಲ್ಲಿ ಅಂಜುಮನ್ ಸಂಸ್ಥೆಗೆ ದಾನವಾಗಿ ಕೊಟ್ಟರು. 1972ರಲ್ಲಿ ಅಂಜುಮನ್ ವಿದ್ಯಾಸಂಸ್ಥೆಗೆ ಒಂದು ಗೆಜೆಟ್ ನೋಟಿಫಿಕೇಶನ್ ಆಯಿತು ಕರ್ನಾಟಕ ಸರ್ಕಾರದಲ್ಲಿ, ಅಂಜುಮನ್ ಇಳಕಲ್ ಅಂತೇಳಿ. ಆದರೆ 1978ರಲ್ಲಿ ವಕ್ಫ್ ಬೋರ್ಡಿನಲ್ಲಿ ಇಳಕಲ್ ಅಂಜುಮನ್ ಸಂಸ್ಥೆ ನೋಂದಣಿ ಆಯಿತು. ಆದರೆ ಅದಕ್ಕಿಂತ 10 ವರ್ಷ ಮುಂಚಿತವಾಗಿ ನಮ್ಮ ಇಳಕಲ್ಲಿನ ಹಿರಿಯರಾದಂತ ಚಿತ್ವಾಗಿ ಸ್ವಾಮಿ ಸಾಹೇಬರು, ಎಚ್ ಎಲ್ ಜಮಾದಾರ್ ಗುರುಗಳು, ದೊಡ್ಡ ಮನೆ ಮೆಂಬರ್ ಜನೂರ್ ಸಾಹೇಬ್ ಚೋಪ್ದಾರ್ ಅವರು, ಮಾಜಿ ಸಾಹೇಬರು, ಶಾಸನ ಸಾಹೇಬ್ ಸುರ್ಪೂರ್ ಅವರು ಎಲ್ಲರೂ ಕೂಡಿ ಒಂದು ವಿದ್ಯಾಸಂಸ್ಥೆಯನ್ನು ಒಂದು ಕಮಿಟಿಯನ್ನಾಗಿ ರಚನೆ ಮಾಡಿದರು. ಆ ಸಂಸ್ಥೆ 1967 68ರಲ್ಲಿ ಪರವಾನಗಿ ಪಡೆದು ಇವತ್ತಿಗೆ 60 ವರ್ಷಗಳಾದವು. 60 ವರ್ಷಗಳಲ್ಲಿ ಈ ವಿದ್ಯಾಸಂಸ್ಥೆ ಸಾವಿರಾರು ವಿದ್ಯಾರ್ಥಿಗಳಿಗೆ ವಿದ್ಯಾದಾನವನ್ನು ಮಾಡಿ ಇಳಕಲ್ಲಿನ ಸರ್ವ ಮುಸ್ಲಿಮರಲ್ಲಿ ದಾನ ರೂಪವಾಗಿ ಹಣವನ್ನು ಪಡೆದು ಕಟ್ಟಡಗಳನ್ನು ಕಟ್ಟಿದರು. ಬೇರೆ ಬೇರೆ ತಾಲೂಕುಗಳಿಗೆ ಹಬ್ಬ ಆಚರಣೆ ಮಾಡುವುದನ್ನು ಬಿಟ್ಟು, ಹೆಣ್ಣು ಮಕ್ಕಳನ್ನು ಬಿಟ್ಟು ಹಣ ಸಂಗ್ರಹ ಮಾಡಿ ಆಸ್ತಿಯನ್ನು ಖರೀದಿ ಮಾಡಿ ಬಿಟ್ಟ ಬಿಲ್ಡಿಂಗ್ ಕಟ್ಟಿದರು. 1972ರಲ್ಲಿ ನಮ್ಮ ಅಂಜುಮನ್ ಸಂಸ್ಥೆಗೆ ನೋಟಿಫಿಕೇಶನ್ ಆಗಬೇಕಾದರೆ ಅವರಿಗೆ ಕೊಟ್ಟಂತದ್ದು 2 ಎಕರೆ 6 ಗುಂಟೆ ಒಂದು ಜಮೀನು, 34 ಗುಂಟೆ ಒಂದು ಜಮೀನು, 3 ಎಕರೆ 1 ಗುಂಟೆ ಜಮೀನು ಇಷ್ಟನ್ನು ಮಾತ್ರ ಕೊಡಲಾಗಿದೆ. ಅದಕ್ಕೆ ಸಂಬಂಧಿಸಿ ದಾಖಲಾತಿಗಳು ಇಲ್ಲೇ ಇರುತ್ತವೆ. ಗೆಜೆಟ್ ನೋಟಿಫಿಕೇಶನ್ ಆಗುವಾಗ ಅವರು ಕೊಟ್ಟಂತ ಜಾಗಗಳು 3 ಮಾತ್ರ. ವಕ್ಫ್ ಎಂದರೆ ಇದರ ಉದ್ದೇಶ ಏನು ಅನ್ನುವುದನ್ನ ವಕ್ಫ್ ಆಡಳಿತ ಮಂಡಳಿ, ವಕ್ಫ್ ಬೋರ್ಡ್ ಇಲ್ಲೇ ಹೇಳುತ್ತವೆ. ವಕ್ಫ್ ಮೀನ್ಸ್ ಕಬರಸ್ತಾನ್, ಈದ್ಗಾ, ದರ್ಗಾ, ಶಾದಿ ಮಹಲ್, ಏಕೆಂದ್ರೆ ಅವರಿಂದ ಸಾಲ ಬರುವಂತ ಅಂಗಡಿ ಕಟ್ಟಡಗಳು ಮಾತ್ರ. ಇಷ್ಟಕ್ಕೆ ಮುಗಿದು ಹೋಯ್ತು. ವಕ್ಫ್ ಮೀನ್ಸ್ ಅದು ರಿಲಿಜಿಯಸ್ ಮಂಡಳಿ. ನಮ್ಮ ಹೈಸ್ಕೂಲ್ ಕಾಲೇಜ್ ಇರುವುದು ಅದು PU board, ಅದು ಒಂದು ಬೋರ್ಡ್, ಇದೊಂದು ಬೋರ್ಡ್. ಈ ಬೋರ್ಡಿನವರು ಆ ಬೋರ್ಡಿನ ಮೇಲೆ ಒಂದು ಪೈಸೆ ಅಧಿಕಾರ ಅಂತ ಇಲ್ಲ. ಏನಾಯ್ತು? ದಿನಾಂಕ 16/9/25ರಂದು, 16/9/25ರಂದು ಕರ್ನಾಟಕ ವಕ್ಫ್ ಬೋರ್ಡ್ ನಮ್ಮ ಅಂಜುಮನ್ ಸಂಸ್ಥೆಯ ಬೈಲ ಮತ್ತು ಫಾರ್ಮ್ 42 ಪರವಾನಗಿಯನ್ನು ಕೊಡ್ತೀವಿ. ಅದರ ನಂತರ 17 ತಾರೀಕಿನಂದು ಚೇರ್ಪರ್ಸನ್ ಮೂಲಕ ಅಂತೇಳಿ ರಾಜ್ಯದ 7 ಕಮಿಟಿಗಳನ್ನು ತೆಗೆದುಕೊಂಡು ಅಡ್ಮಿನಿಸ್ಟ್ರೇಟರ್ನ ನೇಮಿಸಲಾಯಿತು. ಸಂತೋಷ. ಕರ್ನಾಟಕ ವಕ್ಫ್ ಬೋರ್ಡ್ ತಹಸೀಲ್ದಾರ್ ಹುನಗುಂದ ಪ್ರದೀಪ್ ಹಿರೇಮಠ ಅವರಿಗೆ ಅಡ್ಮಿನಿಸ್ಟ್ರೇಟರ್ ಅಂತ ನೇಮಿಸಿದ್ದು ಅಂಜುಮನ್ ಸಂಸ್ಥೆಗೆ ಮಾತ್ರ.
ನಮ್ಮ ಶಿಕ್ಷಣ ಸಂಸ್ಥೆಗಳಿಗೆಲ್ಲ ಗೆಳೆಯರೆ, ಯುವಕರಾದ ನೀವು ತಿಳಿದುಕೊಳ್ಳಬೇಕು, what is the difference of education department, what is the difference of Waqf. Waqf ಎಂದರೆ ಏನು, ಶಿಕ್ಷಣ ಸಂಸ್ಥೆ ಎಂದರೆ ಏನು? 60 ವರ್ಷಗಳಲ್ಲಿ ವಕ್ಫ್ ಸಂಸ್ಥೆ ಒಂದು ಪೈಸೆ ಕೂಡ ನಮಗೆ ಕೊಟ್ಟಿಲ್ಲ. ವಕ್ಫ್ ಸಂಸ್ಥೆ ಒಂದು ಪೈಸೆ ಕೂಡ ನಮ್ಗೆ ಸಾಲ ಕೊಟ್ಟಿಲ್ಲ. ಸಾಲ ಕೊಟ್ಟಿರೋದು ವಕ್ಫ್ ಕೌನ್ಸಿಲ್ 20 ಲಕ್ಷ ರೂಪಾಯಿ ಅಂಗಡಿಗಳನ್ನು ಕಟ್ಟಲಿಕ್ಕೆ ಅದರ ಬಡ್ಡಿ ಸಮೇತ ದುಡ್ಡು ತಗೊಳ್ತಾ ಇದೆ. ಆದರೆ ಆಗಿದ್ದೇನು, ದಿನಾಂಕ 22ರಂದು ತಹಶೀಲ್ದಾರ್ ಅವರಿಗೆ ಪ್ರದೀಪ್ ಹಿರೇಮಠ್ ಹುನಗುಂದ ತಹಶೀಲ್ದಾರ್ ಅವರಿಗೆ ಒಂದು ಆದೇಶವನ್ನು ಕೊಟ್ಟರು, ನಿಮಗೆ ಆಡಳಿತಾಧಿಕಾರಿಯನ್ನು ನೇಮಿಸಿದ್ದೇವೆ. ಆದರೆ ತಹಶೀಲ್ದಾರ್ ಪ್ರದೀಪ್ ಹಿರೇಮಠ ಅವರು ಈ ದೇಶದ ರಾಜನಂತೆ ವರ್ತಿಸಿ ನಮ್ಮ ಶಿಕ್ಷಣ ಸಂಸ್ಥೆಗೆ ಬಂದು ಎಲ್ಲಿದ್ದಾರೆ ಹೆಡ್ ಮಾಸ್ಟರು, ಎಲ್ಲಿದ್ದಾರೆ ಕ್ಲಾರ್ಕು, ನಾನು ಆಡಳಿತಾಧಿಕಾರಿ, ನನ್ನ ಕರೆದಾಗ ಬರಬೇಕು, ನಾವು ಹೇಳ್ದಂಗೆ ಕೇಳಬೇಕು, ಚೆಕ್ ಬುಕ್ ಎಲ್ಲಿದೆ, ಬ್ಯಾಂಕ್ ಪಾಸ್ಬುಕ್ ಎಲ್ಲಿದೆ, ಈ ದೇಶದ ರಾಜನಂತೆ ವರ್ತಿಸಿ ಈ ಇಳಕಲ್ ಇಡೀ ಮುಸ್ಲಿಂ 60 ವರ್ಷಗಳ ಕಾಲ ಒಂದು ಕಪ್ಪು ಚುಕ್ಕೆ ಇಲ್ಲದೆ ನಡೆದುವಂತ ಸಂಸ್ಥೆಗೆ ಅಪಮಾನವನ್ನು ಎಸಗಿದ್ದಾರೆ. ಆ ಅಪಮಾನವನ್ನು
Shame, shame, shame.
Same same Pradeep Hiremath tahsildar ಅವರಿಗೆ. ಆದ್ರೂ ಗೆಳೆಯರೇ, ಇವತ್ತು ನಮ್ಮ ಬೇಡಿಕೆ ಏನು? ಇವತ್ತು ಪ್ರದೀಪ್ ತಹಶೀಲ್ದಾರ್ ಎನ್ನುವಂತ ಒಬ್ಬ ಅಧಿಕಾರಿ ಅವ್ರು KAS ಆಗಿದ್ದರೆ ಅವ್ರಿಗೆ ಗೊತ್ತಿಲ್ಲ ಈ ದೇಶದ ನ್ಯಾಚುರಲ್ ಜಸ್ಟಿಸ್ ಎಂದರೇನು. ಈ ದೇಶದ ಸರ್ವೋಚ್ಚ ನ್ಯಾಯಾಲಯದ ಒಬ್ಬ ನ್ಯಾಯಾಧೀಶರು ಒಬ್ಬ ವ್ಯಕ್ತಿಗೆ ಫಾಂಸಿ ಸಜಾ ಕೊಡಬೇಕಾದರೆ ಅವರು ಕೇಳುತ್ತಾರೆ, ನಾನು ನಿನಗೆ ನಾಳೆ ಫಾಂಸಿ ಸಜಾ ಕೊಡ್ತೇನೆ, ನಿನ್ನ ಅಭಿಪ್ರಾಯವೇನು ಅಂತ ಕೇಳ್ತಾರೆ. ಅದಕ್ಕೆ ನ್ಯಾಚುರಲ್ ಜಸ್ಟಿಸ್ ಅನ್ನುತ್ತೇವೆ ನಾವು. ಈ ದೇಶದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿದ್ದು ನ್ಯಾಚುರಲ್ ಜಸ್ಟಿಸ್ ಫೇಲ್ಯೂರ್ ಆಗಬಾರದು. ಆದರೆ ಪ್ರದೀಪ್ ಹಿರೇಮಠ ತಹಶೀಲ್ದಾರ್ ಹುನಗುಂದರವರು ಈ ದೇಶದ ರಾಜನಂತೆ ವರ್ತಿಸಿ ಅವರಿಗೆ ಸಂಬಂಧವೇ ಇಲ್ಲ. ಬಹಳಷ್ಟು ಅಧಿಕಾರಿಗಳಿಗೆ ತಪ್ಪಿದು ಹೋಗಿದೆ. ಸರ್ಕಾರ ಆರಂಭ ಮಾಡಿದೆ, ಸರ್ಕಾರ ಆದ್ರೆ ಯಾರಿಗೆ ಮಾಡಿದೆ, ಏನಂತ ಮಾಡಿದೆ? ಅದಕ್ಕಾಗಿ ನಾನು ತಮ್ಮೆಲ್ಲ ಯುವಕರನ್ನು ಹೇಳ್ತಾ ಇದ್ದೇನೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ, ಸುಮ್ಮನೆ ಕುಂತರೆ ಸುಲಿಗೆ ತಪ್ಪದು, ಸುಮ್ಮನೆ ಕುಂತರೆ ಸುಲಿಗೆ ತಪ್ಪದು, ಸಿಡಿದೆದ್ದರೆ ಜಯ ನಿಮ್ಮದು. ನಾರೇ ತಕ್ಬೀರ್, ನಾರೇ ತಕ್ಬೀರ್. ದಿನಾಂಕ 16ರಂದು ಮೀಟಿಂಗ್ ಮಾಡ್ತಿ ಬೋರ್ಡು, ನಮ್ಮೆಲ್ಲ ಗೊತ್ತಿರೋ ದಾಖಲಾತಿಗಳು. ಒಕ್ಕ ಸಂಸ್ಥೆಯಲ್ಲಿ ಬೈಲಾ ಕೊಟ್ಟಿರೋದು 3 ಆಸ್ತಿಗಳು ಮಾತ್ರ. ನೋಡಿ, ಯಾವ ಬೋರ್ಡು ಪ್ರದೀಪ್ ತಹಶೀಲ್ದಾರ್ಗೆ ಅಡ್ಮಿನಿಸ್ಟ್ರೇಟರ್ ಮಾಡಿದೆವು, ಅದಕ್ಕಿಂತ ಒಂದು ಮುಂಚಿತವಾಗಿ ಅದೇ ಬೋರ್ಡ್ ಡಿಸಿಷನ್ ತಗೊಂಡು ಪರವಾನಗಿ ಕೊಟ್ಟಿದೆ. ಇಷ್ಟು ಮಾತ್ರ. What is duties? Anjuman Islamic board ಏನು? Nature of Waqf, nature of Waqf ಏನು? ಅಂಜುಮನ್, ಕಬ್ರಸ್ಥಾನ, ಈದ್ಗಾ, ಶಾದಿ ಮಹಲ್, ಅಂಗಡಿ ಮುಗಿದೋಯ್ತು. ಶಾಲೆಯಲ್ಲಿ ಇವ್ರಿಗೆ ಏನಿದೆ ಅಧಿಕಾರ?
ಇಲ್ಲ.
ಏನಿದೆ ಅಧಿಕಾರ?
Shame, shame.
Shame, shame.
ಧಿಕ್ಕಾರ, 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 ಧಿಕ್ಕಾರ.
ಅದು ಆದ ಮೇಲೆ ಪ್ರದೀಪ್ ಹಿರೇಮಠ ಅವರು ಒಂದು ನೋಟಿಸ್ ಅನ್ನು ಕಳಿಸುತ್ತಾರೆ. ನೋಡಿ, ಏನ್ ಕಳಿಸುತ್ತಾರೆ ನೋಟಿಸ್? ಸೂಚನೆ: ಅಂಜುಮನ್ ಸಂಸ್ಥೆಯ ಸಿಬ್ಬಂದಿಗಳಿಗೆ ಸಭೆ ಕರೆಯುವ ಕುರಿತು. ಅವ್ರು ಮೀಟಿಂಗ್ ಕರೀತಾರೆ. ನಮ್ಮ ಕಾಲೇಜ್ದವ್ರಿಗೆ, ನಮ್ಮ ಹೈಸ್ಕೂಲ್ದವ್ರಿಗೆ, ನಮ್ಮ ಐಡಿಯಲ್ದವ್ರಿಗೆ ಮೀಟಿಂಗ್ ಕರೀತಾರೆ ಅವರು. ಯಾಕಂದ್ರೆ ಅವ್ರು ಮಾಡಿಲ್ವ ಅದು, ಅವ್ರು ದುಡ್ಡು ತಂದು ಮಾಡಿದ್ದಾರಲ್ಲ. ನಿಮ್ಮೆಲ್ಲ ಯುವಕರಿಗೆ ಗೊತ್ತಾಗಬೇಕು, ನಮ್ಮ ತಾತ ಮುತ್ತಿನವರು ಸತ್ತು ಸ್ವರ್ಗ ಕಂಡ್ರೆ ಇವತ್ತು ಅದ್ರ ಮೇಲೆ ಅಧಿಕಾರದ ಫೋನ್ ತೋರಿಸ್ಲಿಕ್ಕೆ ಪ್ರದೀಪ್ ಹಿರೇಮಠರು ಬರ್ತಾರೆ. ಏನ್ ಹೇಳ್ತಾ ಇದ್ರೆ, ಮೀಟಿಂಗ್ ಕರಿತಾ ಇದ್ದೇನೆ, ತಾವೆಲ್ಲರೂ ಬರಬೇಕು, ಬರುವ ಇದ್ದರೆ ನಿಮ್ಮ ಮೇಲೆ ಶಿಸ್ತು ಕ್ರಮ ಜರುಗಿಸ್ತೇನೆ. ಅಬ್ಬಾ, ನೋಡಿ ನೋಡಿ.
Shame, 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 shame. Shame, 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 shame.
ಅದಕ್ಕಾಗಿ
Shame, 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 shame. Shame, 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 shame.
ಇದು ಇವತ್ತು ಸಮೋಪಾಯದ ಹೋರಾಟ. ಬಹಳ ಸಿಂಪಲ್ ಆಗಿ ಸುಮಾರು ಒಂದು ಜನ ಕೂತ್ಕೊಂಡು ಮಾಡಿದ್ವಿ. ಈ ಮನವಿಯನ್ನ ಮಾನ್ಯ ತಹಸೀಲ್ದಾರ್ ಇಳಕಲ್ ಇವರ ಮುಖಾಂತರ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಅವರಿಗೆ ಮನವಿಯನ್ನು ಕೊಡ್ತಾ ಇದ್ದೀವಿ. ಮಾನ್ಯ ತಹಸೀಲ್ದಾರ್ ಅವರ ಮುಂದೆ ಮನವಿಯನ್ನು ಓದ್ತಾ ಇದ್ದೀನಿ. ಮುಖ್ಯ ಕಾರ್ಯದರ್ಶಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರವರಿಗೆ. ಇಳಕಲ್ ತಾಲೂಕು ತಹಸೀಲ್ದಾರ್ ಇವರ ಮುಖಾಂತರ ಇಂದು ದಿನಾಂಕ 17/10/25ರಂದು ಶ್ರೀ ಪ್ರದೀಪ್ ಹಿರೇಮಠ ತಹಸೀಲ್ದಾರ್ ಹುನಗುಂದ್ರವರು ಇಳಕಲ್ ನಗರದ ಸುಮಾರು 60 ವರ್ಷಗಳಿಂದ SMS Khadri Urdu high school ಯಾವುದೇ ಕಪ್ಪು ಚುಕ್ಕೆ ಇಲ್ಲದೆ ಶಿಕ್ಷಣ ಸಂಸ್ಥೆ ಮುಸ್ಲಿಂ ಜನಾಂಗದ ವತಿಯಿಂದ ನಡೆಯುತ್ತಾ ಬಂದಿದೆ. ಸದರಿ ಸಂಸ್ಥೆಗೆ ಶ್ರೀ ಪ್ರದೀಪ್ ಹಿರೇಮಠರವರು ಶಾಲೆ ರಜೆ ಇದ್ದರೂ ಸಹಿತ, ನೋಡಿ ನೋಡಿ ಅಣ್ಣ ನೋಡಿ, ಶಾಲೆಗೆ ರಜೆ ಇದ್ದರೂ ಸಹಿತ ಸದರಿ ಸಂಸ್ಥೆಯ ಶ್ರೀ ಪ್ರದೀಪ್ ಹಿರೇಮಠರವರು ಶಾಲೆ ರಜೆ ಇದ್ದರೂ ಸಹಿತ ಹೈಸ್ಕೂಲ್ ಹೆಡ್ ಮಾಸ್ಟರ್ ಮತ್ತು ಹೈಸ್ಕೂಲ್ ಕ್ಲರ್ಕ್ ರವರಿಗೆ ಅಸಭ್ಯ ರೀತಿ ವರ್ತನೆ ಮಾಡಿ ಸಾರ್ವಜನಿಕರ ಮುಂದೆ ಅವಮಾನ ಎಸಗಿದ್ದಾರೆ. ಪ್ರದೀಪ್ ಹಿರೇಮಠರವರು ಅಂಜುಮನ್ ಇಸ್ಲಾಂ ಸಂಸ್ಥೆಗೆ ಆಡಳಿತಾಧಿಕಾರಿ ಇರಬಹುದು, ಆದರೆ SMS Khadri ಶಿಕ್ಷಣ ಸಂಸ್ಥೆಗೆ ಅಲ್ಲ ಎನ್ನುವ ಕಾನೂನು ಜ್ಞಾನವಿಲ್ಲದೆ ಸಂಸ್ಥೆಯ ಸಿಬ್ಬಂದಿಗೆ ಅವಮಾನ ಮಾಡಿದ್ದಾರೆ. ಸದರಿ ವಿಷಯ ಸಾಮಾಜಿಕ ಜಾಲತಾಣದಲ್ಲಿ ಬಂದಿದ್ದು ಇಳಕಲ್ ನಗರದ ಇಡೀ ಮುಸ್ಲಿಂ ಜನಾಂಗಕ್ಕೆ ಅವಮಾನವಾಗಿದೆ. ಕಾರಣ ಶ್ರೀ ಪ್ರದೀಪ್ ಹಿರೇಮಠ ಅವರಿಗೆ ಕಾನೂನು ಬಗ್ಗೆ ಜ್ಞಾನವಿಲ್ಲವೆಂಬುದು ಸಾಬೀತಾಗುತ್ತಿದೆ. ಕಾರಣ ಒಂದು ಮುಸ್ಲಿಂ ಅಲ್ಪಸಂಖ್ಯಾತ ಸಂಸ್ಥೆಯ ಬಗ್ಗೆ ಸರಿಯಾದ ಮಾಹಿತಿ ಪಡೆಯದೆ ನಾನು ಆಡಳಿತಾಧಿಕಾರಿ ಇದ್ದೇನೆ ಎಂಬ ದರ್ಪ ತೋರಿಸಿದ್ದಾರೆ. ಕಾರಣ ಇಂಥ ಅಧಿಕಾರಿಗಳ ಮೂಲ ದಾಖಲಾತಿಗಳು ಪರಿಶೀಲನೆಯಾಗಬೇಕು. ಯಾವ್ಯಾವ ದಾಖಲಾತಿ ಕೊಟ್ಟು ನೌಕರಿ ಬಂದವರು ಗೊತ್ತಿಲ್ಲ, ಅದಕ್ಕ ಅವ್ರ ಮೂಲ ದಾಖಲಾತಿಗಳು ಪರೀಕ್ಷೆ ಆಗಬೇಕು. ಬೇಡಿಕೆಗಳು ಏನು? ಶ್ರೀ ಪ್ರದೀಪ್ ಹಿರೇಮಠ ಅವರ ಶಾಲೆ ಕಲಿತ ಬಗ್ಗೆ ಸೇವೆಗೆ ಸೇರುವಾಗ ಸಲ್ಲಿಸಿದ ಮೂಲ ದಾಖಲಾತಿಗಳು ಮರುಪರಿಶೀಲನೆ ಆಗಬೇಕು. ಎಲ್ಲರೂ ಸಮ್ಮತನೆಯಾ?
ಶ್ರೀ ಪ್ರದೀಪ್ ಹಿರೇಮಠ ಅವರಿಗೆ ಅಮಾನತುಗೊಳಿಸಬೇಕು, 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 ಅಮಾನತುಗೊಳಿಸಬೇಕು. ಐಡಿಯಲ್ ಕನ್ನಡ ಮತ್ತು ಇಂಗ್ಲಿಷ್ ಪ್ರಾಥಮಿಕ ಹಾಗೂ ಪ್ರೌಢಶಾಲೆ ಇದರ ಬ್ಯಾಂಕ್ ಖಾತೆ ಬದಲಾವಣೆ ಮಾಡಿರುತ್ತಾರೆ. ನೋಡಿ ಗೆಳೆಯರೇ, ನೋಡಿ ಗೆಳೆಯರೇ,
Shame, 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 shame.
ಅವರು ಐಡಿಯಲ್ ಕಾನ್ವೆಂಟ್ ಸ್ಕೂಲ್ ಹುಟ್ಟಿ ಇವತ್ತಿಗೆ 23 ವರ್ಷಗಳಾದವು. 23 ವರ್ಷಗಳಲ್ಲಿ ಕನ್ನಡ ಇಂಗ್ಲಿಷ್ ಮಾಧ್ಯಮವನ್ನು ಕಲಿಸಿ ಇಡೀ ಜಿಲ್ಲೆಯಲ್ಲಿ 3,000 100ಕ್ಕೆ 100ರಷ್ಟು 100% ರಿಸಲ್ಟ್ ತಗೊಂಡುಕೊಂಡಂತ ಸಂಸ್ಥೆಗೆ ಇವರು ಬಂದು ಏ ಪಾಸ್ಬುಕ್ ತರಬೇಕು, ಚೆಕ್ ಬುಕ್ ತರಬೇಕು, ಬದಲಾವಣೆ ಆಗ್ಬೇಕು, ನಾ ಹೇಳಂತ ಕೇಳ್ತೀನಿ, ನಿಮ್ಗೆ ಸಸ್ಪೆಂಡ್ ಮಾಡ್ತೀನಿ ಅನ್ನುವಂಥ ಮಾತನ್ನು ಮಾತಾಡಿ ನಮ್ಮ
ಕಾನೂನಂತೆ ಕಾನೂನು, ಸರ್ಕಾರಕ್ಕೆ ಸರ್ಕಾರ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ.
ಈಗ ತಮ್ಮೆಲ್ಲರ ಮುಖಾಂತರ ಮಾನ್ಯ ತಹಶೀಲ್ದಾರ್ ಅವರಿಗೆ ಈ ಮನವಿ ಪತ್ರವನ್ನು ಅರ್ಪಿಸ್ತಾ ಇದ್ದೇನೆ. ಮಾನ್ಯ ತಹಶೀಲ್ದಾರ್ ಅವರು ಸರ್ಕಾರಕ್ಕೆ ಮನವಿ ಪತ್ರವನ್ನ ಸಲ್ಲಿಸಬೇಕೆಂದು ಅವರಲ್ಲಿ ವಿನಂತಿಸುತ್ತೇನೆ. ಇದು ಮೊದಲನೇ ಸೌಮ್ಯ ಪಾಯದ ಹೋರಾಟ. ನಮ್ಮ ಬೇಡಿಕೆಗಳು ಈಡೇರುವಲ್ಲಿ ಮುಂದಿನ ಶುಕ್ರವಾರ ಎರಡನೇ ಹಂತದ ಹೋರಾಟ ಮತ್ತು ಮುಂದಿನ ಶುಕ್ರವಾರ ಮೂರನೇ ಹಂತದ ಹೋರಾಟ, ಒಟ್ಟು ಮೂರು ರೀತಿಯನ್ನು ಹೋರಾಟವನ್ನು ಕೈಗೊಂಡಿದ್ದೇವೆ. ಮಾನ್ಯ ತಹಶೀಲ್ದಾರ್ ಅವರು ಈ ನಮ್ಮ ಮನವಿ ಪತ್ರವನ್ನ ಸರ್ಕಾರಕ್ಕೆ ಸಲ್ಲಿಸಬೇಕೆಂದು ಅವರಲ್ಲಿ ವಿನಂತಿಸ್ತಾ ಇದ್ದೇನೆ.
ಅವ್ರು ಒಂದ್ ಎರಡು ಮಾತಾಡಿ ಸರ, ಅವ್ರು ಸ್ವೀಕಾರ ಮಾಡಿ ಮಾತಾಡಿ ಒಂದ್ ಎರಡು.
ಹಾ,
ಎಲ್ರಿಗೂ ನಮಸ್ಕಾರ. ಈ ನಿಮ್ಮ ಮನವಿಯು ಮಾನ್ಯ ಮುಖ್ಯ ಕಾರ್ಯದರ್ಶಿಗಳಿಗೆ ಅಡ್ರೆಸ್ ಇದೆ. ಸೊ ನಾನು ಈ ಮನವಿಯಲ್ಲಿ ಇರುವಂತಹ ಅಂಶಗಳನ್ನ ಪರಿಗಣಿಸಿ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಈ ನಿಮ್ಮ ಮನವಿಯನ್ನು ಮುಖ್ಯ ಕಾರ್ಯದರ್ಶಿಗಳಿಗೆ ತಲುಪಿಸುವಂತ ಕೆಲಸವನ್ನು ಮಾಡ್ತೀನಿ. ಧನ್ಯವಾದ.
thank you, thank you very much.